ಕನ್ನಡಿಗರ ತಾಳ್ಮೆಯನ್ನ ಪದೇ ಪದೇ ಕೆಣಕ್ತಾ ಇದ್ದಾರಾ? ಕನ್ನಡ ದ್ರೋಹಿಗಳನ್ನ ರಾಜ್ಯದಲ್ಲಿ ಇಟ್ಕೊಂಡಿದ್ದೇ ತಪ್ಪ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಮತ್ತೆ ಮತ್ತೆ ಅವಮಾನ ಆಗ್ತಾ ಇದೆ. SonuNigam ಆಯ್ತು, ಈಗ ಮತ್ತೊಬ್ಬರ ಸರದಿ ಶುರುವಾಗಿದೆ. ಇಂಥವ್ರು ಕರ್ನಾಟಕದಲ್ಲಿ ಇರೋಕೆ ಲಾಯಕ್ಕೆ ಇಲ್ಲ. ಕರುನಾಡಿನ ಅನ್ನ ತಿಂದು ನೀರ್ ಕುಡಿದು ಈಗ ಕನ್ನಡಕ್ಕೆ ಅವಮಾನವನ್ನ ಮಾಡ್ತಾ ಇದ್ದಾರೆ. ಉಗ್ರರಿಗೆ ಹೋಲಿಸಿ ಕನ್ನಡಿಗರಿಗೆ ಅವಮಾನ ಮಾಡಿದ್ರು SonuNigam. ಈ ಹಿಂದೆ ಕನ್ನಡ ಮಾತನಾಡುವಂತಹ ವ್ಯಕ್ತಿಗಳ ಗುಂಪೊಂದು ತಮ್ಮ ಮೇಲೆ ಹಲ್ಲೆ ಮಾಡಿದೆ ಅಂತ ಹೇಳಿ ನಿಂದಿಸಿದ್ರು, ಆರೋಪಿಸಿದ್ರು ವಿಂಗ್ ಕಮಾಂಡರ್ ಶಿಲಾದಿತ್ಯ. ಮತ್ತೆ ಈ ಹಿಂದೆ ಕೂಡ ಸೂಪರ್ ಮಾರ್ಕೆಟ್ ಒಂದರಲ್ಲಿ ಫಲಕದಲ್ಲಿ ನಾಯಿಗಳು ಹಾಗೂ ಕನ್ನಡಿಗರಿಗೆ ಪ್ರವೇಶವಿಲ್ಲ ಅಂತ ಹೇಳಿ ಬರೆಯಲಾಗಿತ್ತು. ಕನ್ನಡಿಗರ ಕೆಂಗಣ್ಣಿಗೆ ಇದೀಗ ಗುರಿಯಾಗ್ತಾ ಇದ್ದಾರೆ. ಯಾಕಿಷ್ಟು ಅವಮಾನವನ್ನ ಮಾಡ್ಲಾಗ್ತಾ ಇದೆ ಕರ್ನಾಟಕದಲ್ಲಿ ಇದ್ಕೊಂಡು, ಕರುನಾಡಲ್ಲಿ ಇದ್ಕೊಂಡು?